ನಮಸ್ಕಾರ, ನ್ಯೂಸ್ ಅಟ್ ಒನ್ ಪಿ ಎಂಗೆ ಸ್ವಾಗತ. ನಾನು ಶ್ರೀಲಕ್ಷ್ಮಿ ರಾಜ್ಕುಮಾರ್. ಚಿನ್ನ ಹುಡುಕೋಕೆ ಹೋಗಿತ್ತು ಆ ಟೀಮ್, ಚಿನ್ನ ಬಿಟ್ರು ಎಣ್ಣೆ ಹುಡಿತಾ ಕೂತ್ರು. ಎಣ್ಣೆ ಸಿಕ್ಕಿದ್ದೆ ತಡ, ಮೂರು ದಿನ ಪಾರ್ಟಿ, ಖಾಕಿ ಎಣ್ಣೆ ಪಾರ್ಟಿ ವಿಡಿಯೋ ಇದು ಚಿನ್ನದ ಎಣ್ಣೆ. Attica Gold Company ಮಾಲೀಕನ ಮನೆಯಲ್ಲಿ ಹಾಗಾದ್ರೆ ಆಗಿದ್ದೇನು? ರೇಡ್ ಹೆಸರಲ್ಲಿ ಸಿಸಿಬಿ ಪೊಲೀಸರು ಮೂರು ದಿನ ಎಣ್ಣೆ ಪಾರ್ಟಿ ಮಾಡಿದ್ರ? ಯಾತಕ್ಕೋಸ್ಕರ ಹಾಗೆ ಮೂರು ದಿನ ಅಲ್ಲಿ ಕೂತ್ಕೊಂಡು ಎಣ್ಣೆ ಪಾರ್ಟಿ ಮಾಡಿದ್ರು? ರೇಡ್ ಮಾಡ್ತೀವಿ ಅಂತ ಹೋಗಿದ್ದಂತಹ ಪೊಲೀಸರು. ಪೊಲೀಸರ ಎಣ್ಣೆ ಪಾರ್ಟಿಯ ದೃಶ್ಯ ನ್ಯೂಸ್ ಏಟೀನ್ ಕನ್ನಡಕ್ಕೆ ಲಭ್ಯವಾಗಿದೆ. Attica Gold Company ಮಾಲೀಕನ ಮನೆ ಮೇಲೆ ರೈಡ್ ಆಗಿದ್ದಂಥದ್ದು, ಕೊನೆಗೆ ಅಲ್ಲಿ ಏನೂ ಸಿಕ್ಲಿಲ್ಲ ಅನ್ನುವಂತ ಮಾಹಿತಿ ಬಂತು. ಹಾಗಿದ್ರೆ ಅಲ್ಲಿ ಪೊಲೀಸರು ಏನ್ ಮಾಡಿದ್ರು? ಮೂರು ದಿನ ಬಾಬು ಅವರ ಮನೆಯಲ್ಲಿ ಸಿಸಿಬಿ ಪೊಲೀಸರು ಎಣ್ಣೆ ಪಾರ್ಟಿ ಮಾಡಿದ್ದಾರೆ. ಮೂರು ದಿನವೂ ಕೂಡ ಸಾಯಂಕಾಲ ಆ, ಏನು ಮದ್ಯ ಸೇವನೆ ಮಾಡಿದ್ದಾರೆ. ಸರಿನಾ ಇದು? ಈ ದೃಶ್ಯ ನ್ಯೂಸ್ ಏಟೀನ್ ಕನ್ನಡಕ್ಕೆ ಲಭ್ಯವಾಗಿದೆ. ಪೊಲೀಸರು ಮೂರು ದಿನ ಅಲ್ಲಿ ಎಣ್ಣೆ ಪಾರ್ಟಿ ಮಾಡಿದ ನಂತರ ರೇಡ್ ಮಾಡಿದ್ದಾರೆ. ರೇಡ್ ಮಾಡಿ ಖಾಲಿ ಕೈಯಲ್ಲಿ ವಾಪಸ್ ಆಗಿದ್ದಾರೆ. Attica Gold Company ಮಾಲೀಕ ಬೊಮ್ಮನಹಳ್ಳಿ ಬಾಬು ಅವರ ಮನೆಯಲ್ಲಿ ಸಿಸಿಬಿ ಪೊಲೀಸರು ರೇಡ್ ಮಾಡೋದಕ್ಕೆ ಅಂತ ಹೋಗಿದ್ದಾರೆ. ಆದ್ರೆ ಮೊದಲು ಮೂರು ದಿನ ಎಣ್ಣೆ ಪಾರ್ಟಿ ಮಾಡಿದ್ದಾರೆ. ಎಣ್ಣೆ ಪಾರ್ಟಿ ಮುಗಿಸಿ ಆಮೇಲೆ ರೇಡ್ ಮಾಡಿದೀವಿ ಅಂತ ಹೇಳುವಂಥದ್ದು. ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ ನೀವು. ಯಾವ ರೀತಿನಲ್ಲಿ ಪೊಲೀಸರು ರೈಡ್ ಮಾಡಕ್ ಹೋಗಿರೋ ಪೊಲೀಸರು ಆ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ಇದು ಪೊಲೀಸರ ರೈಡ್ ಮಾಡುವ ವೈಖರಿನಾ? ಅಲ್ಲಿ ಏನೇನಿದೆ ದೃಶ್ಯದಲ್ಲಿ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಪೊಲೀಸರು ಯಾವ ರೀತಿನಲ್ಲಿ ರಾತ್ರಿ ಎಣ್ಣೆ ಪಾರ್ಟಿ ಮಾಡಿದ್ದಾರೆ ಅಂತ. ಪೊಲೀಸರು ಹೋಗಿದ್ ಯಾಕೆ ಹಾಗಿದ್ರೆ? ಈ ಒಂದು ಕಟ್ಟಡದ ಒಳಗೆ ಪೊಲೀಸರು ಯಾತಕ್ಕೋಸ್ಕರ ಹೋಗಿದ್ದು? ನಿಜಕ್ಕೂ ರೇಡ್ ಮಾಡೋದಕ್ಕೆ ಹೋಗಿದ್ದ? Attica Gold Company ಮಾಲೀಕ ಬೊಮ್ಮನಹಳ್ಳಿ ಬಾಬು ಅವರು ಸ್ವತಃ ನಮ್ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ. ನಮಸ್ಕಾರ ಬಾಬು ಅವರೇ.
ಅಮ್ಮ ನಮಸ್ಕಾರ.
ಏನ್ ನಡೀತು ಸರ್ ನಿಮ್ ಮನೆಯಲ್ಲಿ?
ಅಮ್ಮ, ಮೀಡಿಯಾದವ್ರಿಗೂ ನಿಮಗೂ ಸ್ವಲ್ಪ ತಪ್ಪು ಮಾಹಿತಿ ಬಂದಿದೆ.
ಹ್ಮ್ ಹ್ಮ್
ಅದು ನೀವು ಮೂರ್ ದಿನ ಅಂತ ಮೆನ್ಷನ್ ಮಾಡ್ತೀರಾ, ಮೂರ್ ದಿನ ಅಲ್ಲ, ಐದು ದಿನ ಹೈಡ್ರಾಮಾ ಇದು.
ಹಾ ಹಾ
ಕಳೆದ ಇಪ್ಪತ್ತೊಂಬತ್ತನೇ ತಾರೀಕು ಎವರಿ ಇಯರ್ ನಾನು ತರ್ಟಿ ಫಸ್ಟ್ ಗೆ ಫ್ಯಾಮಿಲಿ ಜೊತೆ ಯಾವ್ದೋ ದೇವಸ್ಥಾನಕ್ಕೆ ಹೋಗ್ತೀನಿ. ಅದೇ ತರ ಈ ವರ್ಷನೂ ಹೋಗಿದ್ದೆ.
ಓಕೆ.
ಇಪ್ಪತ್ತೊಂಬತ್ತಕ್ಕೆ ಹೋದ್ರೆ ಮೂವತ್ತನೇ ತಾರೀಕು ನಮ್ಮ ಆಫೀಸ್ ಕಚೇರಿಗೆ ಯಾರೋ ಸಿ ಸಿ ಬಿ ಪೊಲೀಸರು ಅಂತ ಒಂದು ಐದು ಜನ ಬಂದು ನನ್ನ ಕೇಳ್ತಾರಂತೆ.
ಹ್ಮ್
ನಾನು ಇಲ್ದಿರೋ ಕಾರಣಕ್ಕೆ ನಾನು ಇಲ್ಲ ಅಂತ ನಮ್ಮ ಸ್ಟಾಫ್ ಸಿಬ್ಬಂದಿಗೆ ಹೇಳ್ತಾರೆ ರಾತ್ರಿ ಎಂಟು ಗಂಟೆಗೆ.
ಓಕೆ.
ಆವಾಗ ಅಲ್ಲಿಂದ ಸೀದಾ ನನ್ನ ಕಟ್ತಾ ಇರೋ ಮನೆ, ವಾಸವಾಗ್ತಾ ಇರೋ ಮನೆ ಅಲ್ಲ, ಕಟ್ತಾ ಇರೋ ಮನೆಗೆ ನಿರಂತರ ಮೂವತ್ತನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಯಿಂದ ನಿನ್ನೆ ರಾತ್ರಿ ಹನ್ನೆರಡು ಗಂಟೆ ಗಂಟ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮೂರು ಶಿಫ್ಟ್ ಮಾಡ್ಕೊಂಡು ಆರು ಪೊಲೀಸರು ಎಂಟು ಪೊಲೀಸರು ಅಲ್ಲಿ ನಿರಂತರ ಇರ್ತಾರೆ.
ಹ್ಮ್ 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 ಹ್ಮ್
ಅವ್ರು ಇದ್ದಿದ್ದು ಏನಂದ್ರೆ, ಆಮೇಲೆ ಎರಡನೇ ತಾರೀಕು ನಮ್ಮವ್ರಿಗೆ ನೋಟಿಸ್ ನೀಡ್ತಾರೆ, ನಾವು ಸರ್ಚ್ ಮಾಡ್ಬೇಕು ಅಂದ್ರೆ ಮೂವತ್ತನೇ ತಾರೀಕಿಂದ ಇರ್ತಾರೆ.
ಓಕೆ.
ನೋಟಿಸ್ ಕೊಟ್ಟಿದ್ದು ಎರಡನೇ ತಾರೀಕು.
ಹ್ಮ್
ಅದರಲ್ಲಿ ಮೆನ್ಷನ್ ಮಾಡ್ತಾರೆ, ನಿಮ್ಮ ಮನೆಯಲ್ಲಿ ಈ ಕಟ್ಟಡದಲ್ಲಿ ನಾವು ವಾರೆಂಟ್ ತಗೊಂಡ್ ಬಂದಿದ್ದೀವಿ, ಸರ್ಚ್ ಮಾಡ್ಬೇಕು ಅಂತ.
ಹ್ಮ್ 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 ಓಕೆ.
ನಾವ್ ಹೇಳಿದ್ವಿ ಕೋರ್ಟ್ ಆರ್ಡರ್ ಇದ್ರೆ ಆರಾಮಾಗಿ ಸರ್ಚ್ ಮಾಡ್ಬೋದು, ಅಲ್ಲಿ ಏನಿದ್ರೆ ಮಾಡ್ಬೋದು, ನೋಡ್ಬೋದು ಅಂತ ನಾವು ಕೋಆಪರೇಟ್ ಮಾಡ್ತೀವಿ.
ಓಕೆ.
ನಿನ್ನೆ ಬೆಳಗ್ಗೆ, ನಿನ್ನೆ ಸಾಯಂಕಾಲ ನಾಲ್ಕು ಗಂಟೆಗೆ ಬರ್ತಾರೆ, ಎಲ್ಲ ನೋಡ್ತಾರೆ, ಗೋಡೆಗಳು ಹೊಡಿತಾರೆ.
ಹ್ಮ್ ಹ್ಮ್ ಹ್ಮ್
ಎರಡು ಲಾಕರ್ ಇರುತ್ತೆ ನನ್ನ ಮನೆ ಯೂಸ್ ಮಾಡಕ್ಕೆ. ಅದು ನನ್ನ ವಾಸ ಆಗ್ತಾ ಇದ್ದಿದ್ದು ಮನೆ, ಇವಾಗ ರಿನೋವೇಷನ್ ಮಾಡ್ತಾ ಇದ್ದೀನಿ, ಕಟ್ಟಡ ಮೇಲೆ ಕಟ್ತಾ ಇದ್ದೀನಿ.
ಓಕೆ.
ಅಲ್ಲಿ ನಾನು ವಾಸ ಇಲ್ಲ, ಅಲ್ಲಿ ಬರೀ ಮೇಸ್ತ್ರಿಗಳು ಕೂಲಿ ಕೆಲಸದವರು ಇದ್ದಾರೆ ಅಲ್ಲಿ.
ಹ್ಮ್ ಹ್ಮ್
ಆ ಮನೆಯಲ್ಲಿ ಬಂದು ಎರಡು ಲಾಕರ್, ಒಂದ್ ಲಾಕರ್ ಚಾವಿ ಮಿಸ್ ಆಗಿತ್ತು, ಸಿಕ್ಕಿಲ್ಲ. ನಾವೇ ಹೇಳಿದ್ವಿ ಹೊರದು ನೋಡಿಯಪ್ಪ ಏನಿದೆ ತಗೊಂಡೋಗಿಯಪ್ಪ ಅಂತ.
ಓಕೆ.
ಆಮೇಲೆ ಗೋಡೆಗಳು ಹೋಗಿ ಹೊಡಿತಾರೆ.
ಹ್ಮ್ ಹ್ಮ್
ಅದು ಇಂಪೋರ್ಟೆಡ್ ಟೈಲ್ಸ್. ನನ್ನ ಬಾತ್ರೂಮ್ ಅಲ್ಲಿ ಇಂಪೋರ್ಟೆಡ್ ಟೈಲ್ಸ್, ಇಂಪೋರ್ಟೆಡ್ ಟೈಲ್ಸ್ಗೆ ಹಿಂದ್ಗಡೆ ಫ್ರೇಮ್ ಇರುತ್ತೆ, ಸ್ಕ್ರೂ ಮಾಡೋದು.
ಓಕೆ. ಹ್ಮ್ ಓಕೆ.
ಆ ಟೈಲ್ಸ್ ಹೊಡೆದ್ರೆ ಹಿಂದ್ಗಡೆ ಫ್ರೇಮ್ ಇರುತ್ತೆ, ಆ ಫ್ರೇಮ್ಗೆ ಸುಮ್ ಸುಮ್ನೆ ಬಾಕ್ಸ್ ಬಾಕ್ಸ್ ಅಂತ ಇವರೇ ಸ್ಟೋರಿ ಮಾಡ್ತಾರೆ.
ಓಕೆ.
ಅಲ್ಲಿ ಒಂದ್ ಗ್ರಾಮ್ ಚಿನ್ನನೂ ಇರಲ್ಲ.
ಹ್ಮ್
ಅದು ಮೇಸ್ತ್ರಿ ಕೆಲಸ ಮಾಡೋ ಮನೆಯಲ್ಲಿ ಚಿನ್ನ ಎಲ್ಲಿರುತ್ತೆ?
ಓಕೆ.
ಅವ್ರಿಗೆ ಚಿನ್ನ ಬೇಕು ಅಂದ್ರೆ ನನ್ನ ಹೆಂಡತಿ ಹತ್ರ, ನನ್ನ ಹತ್ರ ಇನ್ಕಮ್ ಟ್ಯಾಕ್ಸ್ ಡಿಕ್ಲೇರ್ ಮಾಡಿರೋ ಚಿನ್ನ ನಾನು ವಾಸವಾಗ್ತಾ ಮನೆಯಲ್ಲಿ ಇರ್ತೀನಿ ಇದೆ.
ಹ್ಮ್ ಹ್ಮ್ ಓಕೆ.
ಅಟ್ಲೀಸ್ಟ್ ಅಲ್ಲಿ ಹೋಗಿದ್ರೆ ಪೇಪರ್ ಮೀಡಿಯಾ ಮುಂದೆ ಅವ್ರು ಶೋ ಕೊಟ್ಟಿರ್ಬೋದು, ಚಿನ್ನ ತಗೊಂಡ್ ಬಂದ್ಬಿಟ್ಟು. ಇಲ್ಲಿ ಏನಿರುತ್ತೆ ಹೋಗಿ ಮನೆ ಕಟ್ತಾ ಇರೋ ಜಾಗದಲ್ಲಿ?
ಹ್ಮ್ ಹ್ಮ್ ಯಾಕೆ ಈ ರೀತಿ ಪಾರ್ಟಿ ಎಲ್ಲ ಮಾಡಿದ್ರೆ ಈ ನಿಮಗೆ ಗೊತ್ತಾಗ್ಲಿಲ್ವಾ? ರಾತ್ರಿ ಇವ್ರು ಹಿಂಗೆಲ್ಲ ಮಾಡ್ತಾ ಇದ್ದಾಗ ನೀವು ಅಗೈನ್ ಕಂಪ್ಲೇಂಟ್ ರಿಜಿಸ್ಟರ್ ಮಾಡೋದಾಗ್ಲಿ ಆ ಥರ ಏನು ಮಾಡ್ಲಿಲ್ವಾ? ಎರಡ್ ಮೂರು ದಿನದಿಂದ ರಾತ್ರಿ ಎಲ್ಲ ಇವ್ರು ಬಂದು ಪಾರ್ಟಿ ಮಾಡ್ತಿದ್ದಾರೆ ಅಂತಂದ್ರೆ.
ಅಮ್ಮ ಖಂಡಿತ ಅಮ್ಮ ಖಂಡಿತ ನಾವು ಅಲ್ಲಿ ಲೋಕಲ್ ಪೊಲೀಸರಿಗೆ ನಮ್ಮ ಸಿಬ್ಬಂದಿ, ನನ್ನ ವರ್ಕರ್ಸ್, ನಾವು ಇಲ್ದಿರೋ ಕಾರಣಕ್ಕೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ.
ಹ್ಮ್
ಹೊಯ್ಸಳ ಬಂದು ನೋಟ್ ಮಾಡ್ಕೊಂಡು ಹೋಗಿದೆ, ಹಂಡ್ರೆಡ್ಗೆ ಫೋನ್ ಮಾಡಿ ಈ ತರ ಬಂದು ಪೊಲೀಸರು ದಬ್ಬಾಳಿಕೆ ಮಾಡ್ಕೊಂಡು ಕುತ್ಕೊಂಡಿದ್ದಾರೆ ಮನೆಯಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ಪಿತೂರಿ ಹೈಯರ್ ಆಫೀಸರ್ಸ್ ಇದ್ದಾರೆ ಕೆಲವರು.
ಯಾಕೆ ಬೊಮ್ಮನಹಳ್ಳಿ ಬಾಬು ಅವರೇ, ಯಾಕೆ ಹಾಗಿದ್ರೆ ನಿಮ್ಮನ್ನು ಟಾರ್ಗೆಟ್ ಮಾಡಿದ್ದಾರೆ ಅನ್ಸುತ್ತೆ?
ಅಮ್ಮ ಎರಡು ವಿಷಯಗಳು ಒಂದ್ ಎರಡು ಸೆಕೆಂಡ್ ಅಲ್ಲಿ ನಾನು ಮುಗಿಸ್ತೀನಿ ನಿಮ್ಮ ಹತ್ರ.
ಹ್ಮ್
ಎರಡು ವಿಷಯಗಳು ಏನು ಅಂದ್ರೆ, ನನ್ನ ಫೆರ್ಸರ್ ಟೌನ್ ಅಲ್ಲಿ ಮರಿಯಂ ಅಪಾರ್ಟ್ಮೆಂಟ್ ಅಂತ ಪೊಲೀಸ್ ಸ್ಟೇಷನ್ ಇಂದ, ಫೆರ್ಸರ್ ಟೌನ್ ಪೊಲೀಸ್ ಸ್ಟೇಷನ್ ಇಂದ ಐನೂರು ಮೀಟರ್ ಅಲ್ಲಿ ಮನೆ ಇದೆ.
ಹ್ಮ್
ಮೂರು ವರ್ಷ ಮುಂಚೆ ನನ್ನ ಮಿಸ್ಸಸ್ ಕಾರಲ್ಲಿ ಮೂವತ್ತು ಲಕ್ಷ ನಲವತ್ತು ಸಾವಿರ ತಗೊಂಡು ಹೋಗ್ತಾರೆ.
ಓಕೆ.
ಆಫೀಸ್ ದುಡ್ಡು, ಇನ್ಕಮ್ ಟ್ಯಾಕ್ಸ್ ಪೇ ಮಾಡಿರೋ ದುಡ್ಡದು, ಯಾವ್ದು ಇಲ್ಲಿಗಲ್ ದುಡ್ಡಲ್ಲ ಅದು, ಸರಿನಾ?
ಹ್ಮ್ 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 ಹ್ಮ್
ಆ ದುಡ್ಡು ತಗೊಂಡು ಹೋಗೋ ಸಂದರ್ಭದಲ್ಲಿ ಆರು ಜನ ಟೂ ವೀಲರ್ಸ್ ಅಲ್ಲಿ ಬಂದು ಗಾಡಿ ಅಡ್ಡ ಕಟ್ಟಿ ಪೊಲೀಸ್ ಸ್ಟೇಷನ್ ಇಂದ ಐನೂರು ಮೀಟರ್ ಅಲ್ಲಿ ಒಡೆದು ಕಿತ್ಕೊಂಡು ಹೋಗಿದ್ದಾರೆ.
ಓಕೆ. ಹ್ಮ್
ಸಿ ಸಿ ಟಿವಿ ದೃಶ್ಯಗಳು ಸಿಕ್ಕಿದೆ. ನಮ್ಮ ಯಾರ್ದೋ ಬೇರೆ ಕಡೆ ಸಿ ಸಿ ಟಿವಿ ತಗೊಂಡ್ರೆ ಅದರಲ್ಲಿ ನಮ್ಮ ಮಿಸ್ಸಸ್ ಕಾರ್ ಮೇಲೆ ಒಡೆದು ಕಿತ್ಕೊಂಡು ಹೋಗಿರೋದು ದಾಖಲೆ ಇದೆ.
ಓಕೆ.
ಅದ್ರಲ್ಲಿ ಲೋಕಲ್ ಜನ ನೋಡಿರೋರು ಹೇಳ್ತಾರೆ, ಹೌದು ಈ ಕಾರ್ ಮೇಲೆ ಬಂದು ರಾತ್ರಿ ಎಂಟು ಗಂಟೆಗೆ ಒಡೆದು ಕಿತ್ಕೊಂಡು ಹೋದ್ರು ಅಂತ.
ಹ್ಮ್ ಹ್ಮ್ ಸರಿ.
ಅದಕ್ಕೆ ಬಿ ರಿಪೋರ್ಟ್ ಹಾಕ್ತಾರೆ.
ಓಕೆ.
ಬಿ ರಿಪೋರ್ಟ್ ಅಂದ್ರೆ ಏನು? ಕೇಸ್ ಸುಳ್ಳು, ಇವ್ರು ಪತ್ತೆ ಮಾಡಕ್ ಹೋಗ್ತಾ ಇಲ್ಲ, ಅದಕ್ಕೆ ಕೇಸ್ ಸುಳ್ಳು ಅನ್ನೋದು.
ರೈಟ್. ಹ್ಮ್ ಓಕೆ.
ಅದೇ ತರ ಒಂದೂವರೆ ತಿಂಗಳು ಮುಂಚೆ ರಾಮಮೂರ್ತಿ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಆ ಲಿಮಿಟ್ ಅಲ್ಲಿ ಎಪ್ಪತ್ತು ಲಕ್ಷ ಕಳುವಾಗುತ್ತೆ.
ಹಾಂ ಹಾಂ
ಅಟ್ಟಿಕಾ ಗೋಲ್ಡ್ ಕಂಪನಿಯ ವೈಟ್ ಮನಿ ಕಳುವಾಗುತ್ತೆ.
ಓಕೆ. ಹ್ಮ್
ಕಳುವಾಗಿರೋನು ಕಳ್ಳನೇ ಹೇಳ್ತಾನೆ, ಹೌದು ನಾನೇ ಕಳ್ತನ ಮಾಡಿದ್ದು, ಇಂಥವ್ರ ಹತ್ರ ಕೊಟ್ಟಿದ್ದೀನಿ ಅಂತಾನೆ.
ಓಕೆ ಓಕೆ
ಅವ್ರನ್ನ ಪೊಲೀಸ್ ಬಿಟ್ಟು ಕಳಿಸಿದ್ದಾರೆ. ಇವತ್ತು ಗಂಟ ಯಾರನ್ನ ಅರೆಸ್ಟ್ ಮಾಡಿಲ್ಲ, ಇವತ್ತು ಗಂಟ ದುಡ್ಡನ್ನ ಆ ಕ್ಯಾಶ್ ನ ರಿಕವರಿ ಮಾಡಿಲ್ಲ.
ಓಕೆ
ಅದಕ್ಕಾಗಿ ನಾನು ಹೈಕೋರ್ಟ್ ಅಲ್ಲಿ ರಿಟ್ ಹಾಕಿದ್ದೀನಿ, ಅದ್ರಲ್ಲಿ ಎಲ್ಲಿ ಮಾನ ಮರ್ಯಾದೆ ಇವ್ರಿಗೆ ಹೋಗ್ಬಿಡ್ತು ಅಂತ.
ಓಕೆ
ಇಲ್ಲಿ ಬಂದು ನನ್ನ ಮೇಲೇನೆ
okay ರೈಟ್
ಉಲ್ಟಾ ಇದಮ್ಮ ನಡೀತಾ ಇರೋದು.
ರೈಟ್ okay right thank you Bommanahalli Babu ಅವರೇ ನ್ಯೂಸ್ ಏಟೀನೊಂದಿಗೆ ಮಾತನಾಡಿದ್ದಕ್ಕೆ. ಪೊಲೀಸರು ನನ್ನನ್ನು ಟಾರ್ಗೆಟ್ ಮಾಡಿದ್ದಾರೆ ಅನ್ನೋದು ಬೊಮ್ಮನಹಳ್ಳಿ ಬಾಬು ಅವರ ಆರೋಪ. ಮರಳಿ ಶಾಲಾ.